ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಭಾರತದ ರಾಜಧಾನಿ ದೆಹಲಿ. ದೆಹಲಿ ಪ್ರತಿಷ್ಠಿತ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷ ಜಯಭೇರಿ ಬಾರಿಸಿದೆ. ಚುನಾವಣಾ ಸಮೀಕ್ಷೆ ಹೇಳಿದಂತೆ ಲ್ಯಾಂಡ್ಸ್ಲೈಡ್ ವಿಕ್ಟರಿ ಆಗದಿದ್ದರೂ ಕೂಡ ಮೇಯರ್ ಸ್ಥಾನವನ್ನು ಪಡೆಯುವುದಕ್ಕೆ ಬೇಕಾದಷ್ಟು ಸ್ಥಾನಗಳನ್ನು ಅದು ಪಡೆದಿದೆ. ನಾನು ಈಗ ಮಾತನಾಡುವ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷ 134 ಸ್ಥಾನಗಳನ್ನು ಪಡೆದ ವರದಿ ಬರ್ತಾ ಇದೆ. ಅದರಂತೆ ಭಾರತೀಯ ಜನತಾ ಪಕ್ಷ 104 ಸ್ಥಾನಗಳು, ಕಾಂಗ್ರೆಸ್ 9 ಸ್ಥಾನಗಳು. ಸೊ ಇದು ಅಲ್ಟಿಮೇಟ್ಲಿ ಫೈನಲ್ ರಿಸಲ್ಟ್ ಬಂದಂಥ ಸಂದರ್ಭದಲ್ಲಿ ಇದರಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸಗಳು ಆಗಬಹುದು. 250 ಸ್ಥಾನಗಳ ಏನು ದೆಹಲಿ ಚುನಾವಣೆ ಇತ್ತು ಈ 250 ಸ್ಥಾನಗಳಿಗೆ. ಸೊ ಅದರಲ್ಲಿ ಅದು 134 ಸ್ಥಾನವನ್ನು ಗೆಲ್ಲುವ ಮೂಲಕ ಸ್ಥಳೀಯ ಸಂಸ್ಥೆ ಏನಿದೆ ಅದರ ನಿಯಂತ್ರಣವನ್ನು ಪಡೆದುಕೊಂಡಿದೆ. ಸೊ ಇದಾದ ಮೇಲೆ ಪ್ರತಿಕ್ರಿಯೆಗಳು ಬಂದಿವೆ. ಆಮ್ ಆದ್ಮಿ ಪಕ್ಷ ತನ್ನ ಜಯವನ್ನು ಆಚರಿಸ್ತಾ ಇದೆ. ಅರವಿಂದ್ ಕೇಜ್ರಿವಾಲ್ ಅವರು ಮಾತನಾಡ್ತಾ ಇದ್ದಾರೆ. ಎಲ್ಲ ಕಡೆ ಭಾರತ ಮಾತಾ ಕಿ ಜೈ ಅನ್ನುವ ಘೋಷಣೆಗಳು ಎಲ್ಲವೂ ಕೂಡ ದೆಹಲಿಯಲ್ಲಿ ಕೇಳಿ ಬರ್ತಾ ಇವೆ. ಈ ನಡುವೆ ಬಿಜೆಪಿ ಕೂಡ ಪ್ರತಿಕ್ರಿಯೆಯನ್ನು ನೀಡಿದೆ. ಕೆಲವು ಬಿಜೆಪಿ ನಾಯಕರು ಆಮ್ ಆದ್ಮಿ ಪಕ್ಷ ಎಷ್ಟು ಸ್ಥಾನವನ್ನು ಪಡೀಲಿ, ನಾವು ಮೇಯರ್ ಸ್ಥಾನ ನಮ್ಮದೇ ಅಂತ ಹೇಳುವ ಮೂಲಕ ಮುಂದೆ ಬಿಜೆಪಿ ಯಾವ ದಾರಿಯಲ್ಲಿ ಸಾಗಬಹುದು ಅನ್ನುವ ಒಂದು ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಕರ್ನಾಟಕದಿಂದ ಪ್ರಾರಂಭವಾಗಿ ಎಲ್ಲೆಲ್ಲಿ ಏನೇನು ಮಾಡಿದ್ರು ಅಂತ. ಸೊ ಅದೇ ಮಾದರಿಯನ್ನು, ಅದೇ ದಾರಿಯನ್ನು ಬಿಜೆಪಿ ಹಿಡಿಯುವ ಸೂಚನೆ ಈಗಾಗಲೇ ಸಿಕ್ಕಿದೆ. ಅಂದರೆ ಕೆಲವು ಸ್ಥಾನಗಳೆಲ್ಲ ಇದು ಆಯ್ಕೆಯಾದವರನ್ನು ಎತಕ ಬಂದು ಅವ್ರನ್ನ ಬೇರೆ ಬೇರೆ ಆಮಿಷಗಳನ್ನು ಸೆಂಟ್ರಲ್ ಏಜೆನ್ಸಿ ಬಳಸಿ ಅಲ್ಲಿ ಅಧಿಕಾರ ಪಡೆಯುವಂಥ ಯತ್ನ ನಡೆದರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಆದರೆ ಈಗಿನ ಒಂದು ಈ ಫಲಿತಾಂಶ ಏನಿದೆ, ಈ ಫಲಿತಾಂಶ ಹಲವು ಪ್ರಶ್ನೆಗಳಿಗೆ ಕಾರಣ ಆಗಿದೆ. ಅದನ್ನು ನಾನು ಅರವಿಂದ್ ಕೇಜ್ರಿವಾಲ್ ಅವರ ಮಾದರಿಯ ರಾಜಕಾರಣ ಅಂತೀನಿ. ಆ ಮಾದರಿಯ ರಾಜಕಾರಣ ಇವತ್ತು ಬಿಜೆಪಿಯನ್ನು ಎದುರಿಸುವುದಕ್ಕೆ ಅನಿವಾರ್ಯ ಆಗಿದೆಯೇ?
ಎರಡು, ಬಿಜೆಪಿಯನ್ನು ಮಣಿಸುವುದು ಸಾಧ್ಯವಿದೆ ಅನ್ನುವ ಸಂದೇಶವನ್ನು ಈ ಚುನಾವಣಾ ಫಲಿತಾಂಶ ನೀಡಿದೆ. ಅಂದರೆ ಬಿಜೆಪಿಯನ್ನು ಸೋಲಿಸುವುದು ಸಾಧ್ಯವೇ ಇಲ್ಲ ಅನ್ನುವ ವಾತಾವರಣ ದೇಶದಲ್ಲಿ ಸೃಷ್ಟಿಯಾದ ಸಂದರ್ಭದಲ್ಲಿ ಹಾಗಲ್ಲ, ಹೀಗೆ ನೀವು ಇಂತಹ ಚುನಾವಣಾ ಕಾರ್ಯತಂತ್ರಗಳು ನಿಮಗೆ ಜಯವನ್ನು ತಂದುಕೊಡುತ್ತೆ ಅನ್ನುವ ಸೂಚನೆಯನ್ನು ಕೂಡ ಇದು ಕೊಟ್ಟಿದೆ. 15 ವರ್ಷಗಳ ಕಾಲ ಸತತವಾಗಿ ಅಧಿಕಾರ ನಡೆಸಿದಂಥ ಬಿಜೆಪಿ ಇವತ್ತು ಅಲ್ಲಿಯ ಸ್ಥಳೀಯ ಸಂಸ್ಥೆಯಲ್ಲಿ ತನ್ನ ಅಧಿಕಾರವನ್ನು ಕಳೆದುಕೊಂಡಿದೆ. ಇದು ಬಿಜೆಪಿಗೆ ಬಹುದೊಡ್ಡ ಹೊಡೆತ ಅನ್ನುವುದಕ್ಕೆ ನಮಗೆ ಅನುಮಾನನೇ ಬೇಕಾಗಿಲ್ಲ. ಯಾಕೆಂದರೆ ಬಿಜೆಪಿ ಈ ಚುನಾವಣೆಯನ್ನು ಲಕ್ಷ್ಯದಲ್ಲಿ ಇಟ್ಟುಕೊಂಡೇ ಆಮ್ ಆದ್ಮಿ ಪಕ್ಷ ಭ್ರಷ್ಟರ ಪಕ್ಷ ಅಂಥೇಳಿ ಪೋರ್ಟ್ರೇಟ್ ಮಾಡುವುದಕ್ಕೆ ಯತ್ನ ನಡೆಸಿತು. ಹಲವು ಪ್ರಕರಣಗಳು ದಾಖಲಾದವು. ಸೆಂಟ್ರಲ್ ಏಜೆನ್ಸಿಗಳು ಅಲ್ಲಿನ ಉಪಮುಖ್ಯಮಂತ್ರಿ ಸಿಸೋಡಿಯಾ ಅವರನ್ನು ಟಾರ್ಗೆಟ್ ಮಾಡಿದ್ವು, ಅಬಕಾರಿ ನೀತಿಯನ್ನು ವಿಚಾರವನ್ನು ಇಟ್ಕೊಂಡು ಹೀಗೆ ಅವರನ್ನು ಹೆಣೆಯುವುದಕ್ಕೆ, ಮಣಿಸುವುದಕ್ಕೆ ಏನೇನು ಮಾಡಬೇಕೋ ಅದನ್ನೆಲ್ಲ ಬಿಜೆಪಿ ಮಾಡ್ತು. ಆದರೆ ಅಲ್ಟಿಮೇಟ್ಲಿ ಜನ ಆಮ್ ಆದ್ಮಿ ಪಕ್ಷವನ್ನು ಆಯ್ಕೆ ಮಾಡಿದ್ರು. ಸೊ ಯಾಕೆ ದೆಹಲಿ ಜನ ಆಮ್ ಆದ್ಮಿ ಪಕ್ಷವನ್ನು ಆಯ್ಕೆ ಮಾಡಿದ್ರು ಅನ್ನೋದು ಒಂದಾದರೆ, ಎರಡನೇದಾಗಿ ಚುನಾವಣಾ ಕಾರ್ಯತಂತ್ರ ಆಮ್ ಆದ್ಮಿ ಪಕ್ಷದ್ದು ಏನಾಗಿತ್ತು? ಒಂದು ಬಹಳ ಸ್ಪಷ್ಟವಾಗಿ ಅಂದರೆ ಅಭಿವೃದ್ಧಿಪರ ರಾಜಕಾರಣಕ್ಕೆ ದೆಹಲಿಯ ಜನ ಬೆಂಬಲ ಕೊಟ್ಟರೆ, ಕೇಜ್ರಿವಾಲ್ ಅವರ ಸರ್ಕಾರ ಶಿಕ್ಷಣಕ್ಕೆ, ಆರೋಗ್ಯಕ್ಕೆ ಕೊಟ್ಟಂತಹ ಒತ್ತು ದೆಹಲಿ ಜನರಿಗೆ ಇಷ್ಟ ಆಯ್ತಾ? ಇದು ಒಂದು ಭಾಗ. ಪಂಜಾಬ್ನಲ್ಲಿ ಗೆದ್ದಾಗಲೂ ಕೂಡ ಆಮ್ ಆದ್ಮಿ ಪಕ್ಷ ಇದೇ ಎಜೆಂಡಾವನ್ನು ಇಟ್ಕೊಂಡಿತ್ತು. ಅದು ಅವರಿಗೆ ಗೆಲುವನ್ನು ತಂದುಕೊಟ್ಟು, ಅದಕ್ಕೆ ಅನುಮಾನ ಬೇಕಾಗಿಲ್ಲ. ನನಗೆ ಅನಿಸುವುದು ಕೇಜ್ರಿವಾಲ್ ಅವರ ಚುನಾವಣಾ ಮಾದರಿ ಯಾವುದು? ಬಹಳ ಸ್ಪಷ್ಟವಾಗಿ ಭಾರತೀಯ ಜನತಾ ಪಕ್ಷ ಹಿಂದುತ್ವದ ಮೇಲೆ ಅವಲಂಬಿತವಾಗಿದೆ, ಬಹುಸಂಖ್ಯಾತ ರಾಜಕಾರಣ ಅದು. ಸೊ ಇದನ್ನು ವಿರೋಧಿಸುವ ಬಗ್ಗೆ ಕಾಂಗ್ರೆಸ್ನದು ಒಂದು ರೀತಿಯಾದರೆ ಉಳಿದ ರಾಜಕೀಯ ಪಕ್ಷಗಳು ಒಂದೊಂದು ರೀತಿಯ ಮಾದರಿಯನ್ನು ಅನಿಸ್ತವೆ. ಕಾಂಗ್ರೆಸ್ ಹಿಂದುಳಿದ ವರ್ಗದವರು, ದಲಿತರು, ಅವರ ಪರವಾಗಿರುವ ಬುಡಕಟ್ಟು ಜನಾಂಗದವರು, ಅಲ್ಪಸಂಖ್ಯಾತರು ಅವರ ಪರವಾದ ಪಕ್ಷ ಅನ್ನುವ ಅದೇನಿದೆ ಅದು ಕಾಂಗ್ರೆಸ್ ಬಗ್ಗೆ ಹೇಳುವ ಮಾತು. ಆದರೆ ಈ ಜನಸಮುದಾಯಗಳು ಬಹಳಷ್ಟು ದಲಿತರಿಂದ ಪ್ರಾರಂಭವಾಗಿ ಹಿಂದುಳಿದ ವರ್ಗದವರೆಗೆ ಆ ಸಮುದಾಯಕ್ಕೆ ಸೇರಿದವರು ಕಾಂಗ್ರೆಸ್ಸನ್ನು ಬಿಟ್ಟು ಹೋಗಿದ್ದಾರೆ.
ಅವರನ್ನು ಒಡೆಯುವುದರಲ್ಲಿ ಭಾರತೀಯ ಜನತಾ ಪಕ್ಷ ಯಶಸ್ವಿಯಾಗಿದೆ. ಕರ್ನಾಟಕದಲ್ಲಿ ದಲಿತರು ಎಡಗೈ ಬಲಗೈ ಸಮಸ್ಯೆ ಇದೆ, ಎಡಗೈ ಅವರು ಅಲ್ಲಿದ್ದಾರೆ. ಹಿಂದುಳಿದ ವರ್ಗದಲ್ಲಿ ಹಲವಾರು ವರ್ಗಗಳನ್ನು ಬಿಜೆಪಿ ಟಾರ್ಗೆಟ್ ಮಾಡಿದೆ. ಅಲ್ಪಸಂಖ್ಯಾತರನ್ನು ಮಾತ್ರ ಪ್ರತ್ಯೇಕವಾಗಿ ಇರಿಸಿ ಉಳಿದ ಸಮುದಾಯಗಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವ ರಾಜಕಾರಣವನ್ನು, ಅದು ಹಿಂದುತ್ವದ ಅಡಿಯಲ್ಲಿ ತೆಗೆದುಕೊಳ್ಳುವ ಒಂದು ಯತ್ನ ಮಾಡಿದೆ. ಸೊ ಧರ್ಮ ಅಥವಾ ಹಿಂದುತ್ವ ಏನಿದೆ ಅದು ಭಾಜಪದ ಬಹುಮುಖ್ಯವಾದ ಚುನಾವಣಾ ಎಜೆಂಡಾ. ಅಭಿವೃದ್ಧಿಯ ಬಗ್ಗೆ 2014ರಲ್ಲಿ ಮಾತನಾಡ್ತಾ ಬಂದರೂ ಕೂಡ ಅದಾದ ಮೇಲೆ ಬಿಜೆಪಿಯನ್ನು ನಿಯಂತ್ರಿಸುವ ಸಂಘ ಪರಿವಾರ ಏನಿದೆ, ಆ ಸಂಘ ಪರಿವಾರ ಮತ್ತು ಅದರ ಬೇರೆ ಬೇರೆ ಗುಂಪುಗಳಿವೆ, ಅವರು ಮುಂದಕ್ಕೆ ತಂದಿದ್ದು ಹಿಂದುತ್ವದ ವಿಚಾರವನ್ನು. ಹಿಂದೂಗಳಿಗೆ ತೊಂದರೆ ಆಗ್ತಿದೆ ಅಂಥೇಳಿ ಒಂದು ಅಲ್ಪಸಂಖ್ಯಾತರ ಒಂದು ದೊಡ್ಡ ಬೆದರುಗೊಂಬೆಯನ್ನು ನಿಲ್ಲಿಸಿ ಇವರನ್ನು ಒಗ್ಗೂಡಿಸುವ ಕೆಲಸವನ್ನು ಬಿಜೆಪಿ ಮಾಡ್ತಾ ಬಂತು. ಇಂಥ ಸನ್ನಿವೇಶದಲ್ಲಿ ಬಹುಸಂಖ್ಯಾತ ಮತಗಳನ್ನು ಪಡೆಯುವ ಬಗೆ ಯಾವುದು? ಅವರು ಬೇರೆ ರೀತಿ ಆಲೋಚನೆ ಮಾಡುವ ಸ್ಥಿತಿಯಲ್ಲೇ ಇಲ್ಲ, ಅಭಿವೃದ್ಧಿಯ ಬಗ್ಗೆ ಯೋಚನೆ ಮಾಡುವ ಸ್ಥಿತಿಯಲ್ಲೇ ಇಲ್ಲ. ತಮ್ಮ ಜನಸಮುದಾಯಗಳಿಗೆ ಯಾವ ಸರ್ಕಾರದಿಂದ ಸಹಾಯ ಆಗುತ್ತೆ, ಯಾವ ಸರ್ಕಾರ, ಯಾವ ಪಕ್ಷದ ಸರ್ಕಾರ ತಮ್ಮ ಪರವಾಗಿ ಇರುತ್ತೆ ಅನ್ನುವುದನ್ನು ಯೋಚನೆ ಮಾಡದ ರೀತಿಯಲ್ಲಿ ಹಿಂದುತ್ವ ಬಹಳ ಮುಖ್ಯವಾದ ರಾಜಕೀಯ ಅಸ್ತ್ರವಾಗಿ ಬಳಕೆ ಆಗ್ತಾ ಇದೆ. ಸೊ ಇಂಥ ಒಂದು ರಾಜಕೀಯ ಅಸ್ತ್ರವನ್ನು ಬಿಜೆಪಿ ಬಳಸ್ತಾ ಇದ್ದಾಗ ಅದಕ್ಕೆ ಪ್ರತಿಯಾಗಿ ಏನು ಮಾಡಬೇಕು ಬಿಜೆಪಿ ವಿರೋಧಿ ಪಕ್ಷಗಳು? ಇದು ಪ್ರಶ್ನೆ. ಹಾಗಿದ್ರೆ ಈಗ ನಾನು ಮೊದಲೇ ಹೇಳಿದ ಯಾರದ್ದು ಅರವಿಂದ್ ಕೇಜ್ರಿವಾಲ್ ಅವರ ಅಥವಾ ಆಮ್ ಆದ್ಮಿ ಪಕ್ಷದ ಮಾದರಿಗೆ ಬರೋಣ. ಅವರ ಚುನಾವಣೆ ಎದುರಿಸುವ ಮಾದರಿ. ಅವರು ಇತ್ತೀಚಿನ ತಿಂಗಳು ವರ್ಷಗಳಲ್ಲಿ ಹಿಂದುತ್ವವನ್ನೇ ಅವರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಇವನು ದೆಹಲಿಯಲ್ಲಿ ಅಂಥ ಗಲಾಟೆಗಳು ನಡೆದರೂ ಕೂಡ ಅವರೆಂದೂ ಕೂಡ ಅಲ್ಪಸಂಖ್ಯಾತರಿಗೆ ಸಾಂತ್ವನವನ್ನು ಹೇಳುವುದಕ್ಕೆ ಹೋಗಲೇ ಇಲ್ಲ ಅರವಿಂದ್ ಕೇಜ್ರಿವಾಲ್. ಅದೇ ರೀತಿ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಯಲ್ಲಿ JNUದಲ್ಲಿ ಗಲಾಟೆಗಳು ನಡೆದಾಗ ಅವರು ಪ್ರತ್ಯಕ್ಷರಾಗಲಿಲ್ಲ, ಆ ಬಗ್ಗೆ ತಮ್ಮ ಸ್ಟ್ಯಾಂಡ್ ಹೇಳಿಲ್ಲ. ಅಂದರೆ ಯಾವುದು ಹಿಂದುತ್ವದ ಮತವನ್ನು ತಮಗೆ ಬರದಂತೆ ಮಾಡುತ್ತೋ ಆ ವಿಚಾರಗಳ ಬಗ್ಗೆ ಪ್ರತಿಕ್ರಿಯೆ ನೀಡದಿರುವುದು, ಅದರ ಜೊತೆಗೆ ಬಿಜೆಪಿ ಮಾದರಿಯನ್ನೇ ಸ್ವೀಕರಿಸ್ತಾ ಹೋಗೋದು. ಆ ಬಿಜೆಪಿ ಮಾದರಿಯಲ್ಲಿ ನೀವು ಜೈ ಶ್ರೀರಾಮ್ ಅಂತ ನಿಮ್ಮ ಮಾತನ್ನು ಪ್ರಾರಂಭ ಮಾಡಬೇಕು, ಭಾರತ್ ಮಾತಾ ಕಿ ಜೈ ಅಂತ ಪ್ರಾರಂಭ ಮಾಡಬೇಕು, ಹಿಂದೂಗಳ ತೀರ್ಥಯಾತ್ರೆಗೆ ವ್ಯವಸ್ಥೆ ಮಾಡುವಂತಹದ್ದು. ಹೀಗೆ ಬಿಜೆಪಿಯ ಅಸ್ತ್ರವನ್ನೇ ಇನ್ನೊಂದು ರೀತಿಯಲ್ಲಿ ಬಳಸುವ ತಂತ್ರಗಾರಿಕೆ ಏನಿದೆ, ಆ ತಂತ್ರಗಾರಿಕೆಯನ್ನು ಕೇಜ್ರಿವಾಲ್ ಬಳಸ್ತಾ ಬಂದರು. ಆ ತಂತ್ರಗಾರಿಕೆ ಅವರಿಗೂ ಜಯವನ್ನು ತಂದು ಕೊಡೋದಕ್ಕೆ ಸಾಧ್ಯ ಆಯ್ತಾ? ಯಾಕೆಂತಂದರೆ ಯಾವ ಸ್ಥಿತಿ ಇವತ್ತಿನ ಸಮಾಜ ಬಂದು ನಿಂತಿದೆ ಅಂತಂದರೆ, ನೀವು ಅಲ್ಪಸಂಖ್ಯಾತರ ಬಗ್ಗೆ ಮಾತನಾಡುವ ಸ್ಥಿತಿನೇ ಇಲ್ಲ, ದಲಿತರ ಪರವಾಗಿ ನೀವು ಮಾತನಾಡುವ ಸ್ಥಿತಿ ಇಲ್ಲ. ಅದನ್ನು ಮಾತನಾಡಿದ ತಕ್ಷಣ ಮೇಲ್ಜಾತಿಯ ಜನ ಮತ್ತು ಹಿಂದೂ ಇವರೇನಿದ್ದಾರೆ ಅವರು ಒಗ್ಗೂಡಿಸುವ ಕೆಲಸ ಏನಿದೆ ಅದು ಬಿಜೆಪಿಗೆ ತುಂಬ ಸುಲಭ ಆಗುತ್ತೆ. ಸೊ ಈ ಕಾರಣದಿಂದಾಗಿ ಹಿಂದುತ್ವದ ಇನ್ನೊಂದು ರೂಪವನ್ನು ಅಳವಡಿಸಿಕೊಂಡಂಥ ಅರವಿಂದ್ ಕೇಜ್ರಿವಾಲ್ ಬಿಜೆಪಿಗೆ ಸೆಡ್ಡು ಹೊಡೆದಿದ್ದಾರೆ. ಅವರ ಈ ಕಾರ್ಯತಂತ್ರದ ಪರಿಣಾಮ ಏನು? ಈ ಕಾರ್ಯತಂತ್ರ ಇದೆಯಲ್ಲ, ಅದು ದೀರ್ಘಕಾಲೀನವಾಗಿ ಯಾವ ಒಂದು ಪರಿಣಾಮ ಬೀರುತ್ತೆ? ಇಂತಹ ಹಲವು ಪ್ರಶ್ನೆಗಳಿವೆ. ಅದರಂತೆ ಅರವಿಂದ್ ಕೇಜ್ರಿವಾಲ್ ಅವರು ಕೂಡ ಹಿಂದುತ್ವವನ್ನು ಇನ್ನಷ್ಟು ಪ್ರಬಲವಾಗಿ ಗಟ್ಟಿಯಾಗಿ ಹಿಡಿದುಕೊಂಡು ರಾಜಕಾರಣವನ್ನು ಮುಂದುವರಿಸ್ತಾರೆ. ಹಾಗಿದ್ರೆ ಅರವಿಂದ್ ಕೇಜ್ರಿವಾಲ್ ಅವರು ಯಾವ ಕಾರ್ಯತಂತ್ರವನ್ನು ಬಳಸ್ತಾರೋ ಆ ಕಾರ್ಯತಂತ್ರದಿಂದ ಮಾತ್ರ ಬಿಜೆಪಿಯನ್ನು ಮಣಿಸುವುದಕ್ಕೆ ಸಾಧ್ಯ ಆಗತ್ತಾ? ಬೇರೆ ರೀತಿಯ ಸಮಾಜ ಎಷ್ಟು ಕೆಟ್ಟ ಕೆರ ಹಿಡಿದೋಗಿದೆ ಅಂತ ಅಂದರೆ, ಸಮಾನತೆಯ ಬಗ್ಗೆ ಮಾತನಾಡದ ಒಂದು ವಾತಾವರಣದಲ್ಲಿ ನಾವಿದ್ದೇವೆ. ಇಡೀ ಒಂದು ಭ್ರಮ ಜಗತ್ತಿನಲ್ಲಿ ಭಾರತ ಬಹುಸಂಖ್ಯಾತ ಮತದಾರರು ಇದಾರಲ್ಲ, ಅವ್ರನ್ನಲ್ಲಿ ಇಡಲಾಗಿದೆ. ಅದು ಭಯವನ್ನು ಹುಟ್ಟಿಸುವ ಮೂಲಕ ಅವರಲ್ಲಿ ಇಂತಹ ಒಂದು ಮನೋಭಾವನೆ ಬರೋದಕ್ಕೆ ಕಾರಣ ಆಗುತ್ತೆ. ಅದು ಯಾವಾಗ ಅದರಿಂದ ಅವರಿಗೆ ವಿಮೋಚನೆ ಆಗುತ್ತೆ ಭಾರತೀಯ ಬಹುಸಂಖ್ಯಾತ ಮತದಾರರಿಗೆ, ಈಗಲೇ ಹೇಳುವುದು ಕಷ್ಟ. ಆದರೆ ಚುನಾವಣಾ ಗೆಲುವಿನ ದೃಷ್ಟಿಯಿಂದ ಈ ಒಂದು ಅರವಿಂದ್ ಕೇಜ್ರಿವಾಲ್ ಅವರ ವಿಜಯ ಏನಿದೆ, ಆ ವಿಜಯ ಪ್ರತಿ ರಾಜಕೀಯ ಪಕ್ಷಗಳ ಅಪ್ರೋಚ್ನಲ್ಲಿ, ಕಾರ್ಯತಂತ್ರದಲ್ಲಿ ಕೆಲವೊಂದು ಬದಲಾವಣೆ ಆಗಬೇಕು ಅನ್ನುವುದನ್ನು ಸೂಚಿಸ್ತಿದೆ ಅಂತ ನನಗೆ ಅನ್ಸುತ್ತೆ. You have to balance between the two. ಪ್ರಮುಖ ಪ್ರತಿಪಕ್ಷವಾದ ಕಾಂಗ್ರೆಸ್ ಏನಿದೆ, ಆ ಕಾಂಗ್ರೆಸ್ ಅದು ಹಿಂದೂ ವಿರೋಧಿ ಅಲ್ಲ, ಬಹುಸಂಖ್ಯಾತರ ವಿರೋಧಿ ಅಲ್ಲ ಅನ್ನುವುದನ್ನು ತೋರಿಸಿಕೊಡ್ತಲೇ ನೀವು ಬಹುಸಂಖ್ಯಾತರ ಜೊತೆಗೆ ಅಲ್ಪಸಂಖ್ಯಾತರನ್ನು ಕರೆತರುವ ಒಂದು ಕಾರ್ಯತಂತ್ರ, ಅವರ ಹಿತಾಸಕ್ತಿಗಾಗಿ ಕೆಲಸ ಮಾಡುವ ಕಾರ್ಯತಂತ್ರ, ದಲಿತರು ಹಿಂದುಳಿದ ವರ್ಗದವರ ಪರವಾದ ಒಂದು ಕಾರ್ಯತಂತ್ರ, ಅದನ್ನು ಕಾಂಗ್ರೆಸ್ ರೂಪಿಸಬೇಕಾಗಿದೆ. ಕಾಂಗ್ರೆಸ್ನ ಓವರಾಲ್ ಅಪ್ರೋಚ್ ಏನಿದೆ, ಆ ಅಪ್ರೋಚ್ನಲ್ಲಿ ಬದಲಾವಣೆ ಆಗಬೇಕು ಅನ್ನೋದನ್ನು ದೆಹಲಿ ಚುನಾವಣೆ ತೋರಿಸ್ಕೊಡುತ್ತೆ.
ಆ ಅಪ್ರೋಚಿನಲ್ಲಿ ನೀವು ಬಹಳ ಸ್ಪಷ್ಟವಾಗಿ ನಾವು ಯಾರ ವಿರೋಧಿಯೂ ಅಲ್ಲ ಅಂತ ತೋರಿಸ್ತಾ, ನಾವು ಇಡೀ ಭಾರತದ ಪರವಾಗಿದ್ದೇವೆ ಅಂತ ತೋರಿಸುವಂಥದ್ದು. ಭಾರತ ಅನ್ನೋದು ಕೇವಲ ಹಿಂದೂಗಳದ್ದೂ ಅಲ್ಲ, ಇದು ಹಿಂದೂಗಳಿಗೆ ಇರುವ ಅಧಿಕಾರ ಮುಸ್ಲಿಮರಿಗೆ, ಕ್ರಿಶ್ಚಿಯನ್ರಿಗೆ, ಬೌದ್ಧರಿಗೆ, ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ, ಪ್ರತಿಯೊಬ್ಬರಿಗೂ ಇದೆ ಅಂತ ಮನದಟ್ಟು ಮಾಡಿಕೊಡುವಂಥ ಕೆಲಸ. ಅಂದರೆ BJP ಸೃಷ್ಟಿಸಿರುವ ಈ ಭ್ರಮಾತ್ಮಕ ಮತ್ತು ಭಯದ ಒಂದು ವಾತಾವರಣ, ಇದರಿಂದ ಜನರನ್ನು ಹೊರತರುವಂಥ ಒಂದು ಕಾರ್ಯತಂತ್ರವನ್ನು ರೂಪಿಸಲೇಬೇಕಾಗಿದೆ. ಯಾಕೆಂದರೆ ಅವರು ಭ್ರಮಾತ್ಮಕ ಜಗತ್ತಿನಲ್ಲಿ ಮತ್ತು ಭಯದ ಜಗತ್ತಿನಲ್ಲಿ ಎಲ್ಲಿಯವರೆಗೆ ಈ ದೇಶದ ಬಹುಸಂಖ್ಯಾತ ಜನ ಹಿಂದೂಗಳು ಇರ್ತಾರೋ ಅಲ್ಲಿಯವರೆಗೆ ನೀವು ಬಿಜೆಪಿಯನ್ನು ಸೋಲಿಸೋ ಸಾಧ್ಯ ಇಲ್ಲ. ಅಂದರೆ ನೀವು ಒಂದು ಒಟ್ಟಾರೆಯಾಗಿ ಅಭಿವೃದ್ಧಿಯ ಎಜೆಂಡಾ, ಅಭಿವೃದ್ಧಿ ಯಾಕೆ ಮುಖ್ಯ ಅನ್ನುವುದನ್ನು ತೋರಿಸ್ತಾ ಹೋಗೋದು, ಭ್ರಷ್ಟಾಚಾರ ವಿರೋಧಿಯಾದ ಒಂದು ಮನಸ್ಥಿತಿಯನ್ನು ವ್ಯಕ್ತಪಡಿಸುವಂಥದ್ದು, ಇಂತಹ ಒಂದು ಕಾರ್ಯತಂತ್ರವನ್ನು ಕಾಂಗ್ರೆಸ್ ಅನುಸರಿಸುವುದಕ್ಕೆ ಸಾಧ್ಯನಾ ಅಂದರೆ ಸುಲಭ ಅಲ್ಲ ಅಂತ. ಯಾಕಂದರೆ ಕಾಂಗ್ರೆಸ್ ಸುದೀರ್ಘವಾದ ಇತಿಹಾಸ ಇದೆ, ಆ ಇತಿಹಾಸದಲ್ಲಿ ಅಧಿಕಾರ ನಡೆಸಿದ್ದು ಕಾಂಗ್ರೆಸ್ ಪಕ್ಷ. ಆ ಕಾರಣಕ್ಕಾಗಿ ನಾವು ಭ್ರಷ್ಟರಲ್ಲ ಅಂತ ಅವರು ಹೇಳೋದಕ್ಕೆ ಕಷ್ಟ. ಭ್ರಷ್ಟತೆ ಕಾಂಗ್ರೆಸ್ ಇದ್ದಲ್ಲೂ ಇತ್ತು, ಪ್ರಮಾಣ ವ್ಯತ್ಯಾಸ, ಭ್ರಷ್ಟತೆಯಿಂದ ಹೊರಗೆ ಬರೋದಕ್ಕೆ ಅವರಿಗೆ ಕಷ್ಟ. ಅದರ ಜೊತೆಗೆ ನೀವು ಅಭಿವೃದ್ಧಿಯ ಎಜೆಂಡಾವನ್ನು ಕಾಂಗ್ರೆಸ್ ತೆಗೆದು ಮಾತನಾಡುವಾಗ ಆಗುವ ಸಮಸ್ಯೆ ಅಂದರೆ, ಕಾಂಗ್ರೆಸ್ ಆಡಳಿತದಲ್ಲಿ ಏನು ಅಭಿವೃದ್ಧಿ ಆಯಿತು ಅಂತ ಅನ್ನೋದು ಕಾಂಗ್ರೆಸ್ ನಾಯಕರಿಗೆ ಗೊತ್ತಿಲ್ಲ. ನೆಹರು ಕಾಲದಲ್ಲಿ ಏನಾಯಿತು, ಇಂದಿರಾ ಗಾಂಧಿಯವರ ಕಾಲದಲ್ಲಿ ಏನಾಯಿತು, ಏನಿತ್ತು, ದೇಶ ಹೇಗಿತ್ತು, 2014ರ ಮೊದಲು ಈ ದೇಶದಲ್ಲಿ ಯಾವುದೇ ಅಭಿವೃದ್ಧಿ ಆಗಿಲ್ವಾ? ಆ ಕ್ರೆಡಿಟ್ ತೆಗೆದುಕೊಳ್ಳುವ ಕೆಲಸವನ್ನು ಕಾಂಗ್ರೆಸ್ ಮಾಡಬೇಕು. ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷ ಕೇವಲ ನೆಹರು ಕುಟುಂಬದ ಸುತ್ತುತ್ತಾ ನಿಂತ್ಕೊಳ್ಳೋದು ಮಾತ್ರ ಅಲ್ಲ, ಅಲ್ಲಿಗೆ ನಿಂತುಬಿಟ್ರೆ ಮುಗಿದೋಯ್ತು ಅವ್ರ ಕತೆ. ಅವರು ನೆಹರು ಬಗ್ಗೆ ಕೂಡ ಮಾತನಾಡಬೇಕು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಕುರಿತು ಮಾತನಾಡಬೇಕು, PV Narasimha Rao ಬಗ್ಗೆ ಮಾತನಾಡಬೇಕು. ಯಾಕಂದರೆ ಅವರು ಓಪನ್ ಮಾರ್ಕೆಟ್ ಏನಿದೆ, ಜಾಗತಿಕ ಮಾರುಕಟ್ಟೆಯನ್ನು ತೆರೆದದ್ದು ಅಂತ ಆರ್ಥಿಕ ಸುಧಾರಣಾ ಇವರು ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ಮಾತನಾಡೋದೇ ನೋಡಿಲ್ಲ ನಾನು. ಅವರು ಇಡೀ ಭಾರತ ಆರ್ಥಿಕತೆಯನ್ನು ಹೇಗೆ ಎತ್ತಿದ್ರು ಅನ್ನೋ ಮಾತನ್ನು, ಅದರ ಕ್ರೆಡಿಟನ್ನು ಕಾಂಗ್ರೆಸ್ ತಗೋಬೇಕು, ಆದರೆ ಕಾಂಗ್ರೆಸ್ ಬಗ್ಗೆ ಮಾತನಾಡಲ್ಲ. ಸೊ ಅದರಿಂದ ಕಾಂಗ್ರೆಸ್ನ ಓವರಾಲ್ ಕಾರ್ಯತಂತ್ರದಲ್ಲಿ ದೋಷ ಇದೆ. ಅವರು ಆ ದೋಷದಿಂದ ಬುದ್ಧಿ ಕಲಿಬೇಕು, ಬದಲಿಸ್ಕೊಳ್ಬೇಕು. ಆ ಕಾರಣಕ್ಕಾಗಿ ದೆಹಲಿಯ ಈ ಒಂದು ಚುನಾವಣೆ ಏನಿದೆ ಇದು ಬಹಳ ಮಹತ್ವದ್ದು ಅಂತ ಅನಿಸುತ್ತೆ. ಬಹುತೇಕ ಪ್ರತಿಪಕ್ಷಗಳು ಇದನ್ನ ಬಗ್ಗೆ ಆಲೋಚನೆ ಮಾಡಬೇಕು. ಅಂದರೆ ಒಂದು, ಅಲ್ಪಸಂಖ್ಯಾತರು, ದಲಿತರು ಇವರ ಜೊತೆ ಪ್ರೀತಿ ಇಟ್ಟುಕೊಳ್ತಾ ಬಹುಸಂಖ್ಯಾತರನ್ನು ತಮ್ಮತ್ತ ಸೆಳೆಯುವ ಒಂದು ಯತ್ನ ಮಾಡಬೇಕು. ಏನು ಧರ್ಮ ಕಾರಣ ಇವತ್ತಿನ ದಿನ ನಡೀತಾ ಇದೆ, ಧರ್ಮವೇ ಇದು ಮುಖ್ಯ ಅಂತೇಳಿ. ಸೊ ಹಿಂದುತ್ವ ಒಂದೇ ಈ ದೇಶದ ಉಸಿರು ಅನ್ನುವಂಥ ಮಾತುಕತೆಗಳೇನು ನಡೀತವೆ, ಅದರ ಅಂಥ ಭ್ರಮೆಯಲ್ಲಿರುವ ಜನರನ್ನು ಹೊರಗೆ ತರುವ ಯತ್ನ ಕಾಂಗ್ರೆಸ್ ಮಾಡಬೇಕಾಗಿದೆ. ಆದ್ದರಿಂದ ದೆಹಲಿಯ ಈ ಚುನಾವಣೆ ಫಲಿತಾಂಶ ರಾಜಕೀಯ ಪಕ್ಷಗಳು ತಮ್ಮ ಕಾರ್ಯತಂತ್ರವನ್ನು, ಚುನಾವಣಾ ಕಾರ್ಯತಂತ್ರವನ್ನು ಬದಲಿಸಬೇಕಾದ ಅನಿವಾರ್ಯತೆಯನ್ನು ತೋರಿಸ್ತಾ ಇದೆ. ಅವರು ತಮ್ಮ ಕಾರ್ಯತಂತ್ರವನ್ನು ಬದಲಿಸದಿದ್ದರೆ BJP ಮತ್ತೆ ವಿಜೃಂಭಿಸ್ತಿರುತ್ತೆ, ದೇಶ ಅವನತಿಯತ್ತ ಸಾಗ್ತಾ ಮುಳುಗುವ ದಿನ ದೂರ ಉಳಿಯೋದಿಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.